ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಶ್ರಾವಣ ಮಾಸ ಮುಗಿದು ಭಾದ್ರಪದ ಶುರುವಾಗೇ ಹೋಗುತ್ತೆ. ಭಾದ್ರಪದ ತದಿಗೆ ದಿನ ನಾವು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ನಮಗೆ ಸೆಪ್ಟೆಂಬರ್ ಆರನೇ ತಾರೀಕು ಸ್ವರ್ಣಗೌರಿ ವ್ರತ ಬರ್ತಾ ಇದೆ. ಶ್ರೀ ಗೌರಿಯು ಭೂಲೋಕಕ್ಕೆ ಬಂದು ತನ್ನ ತವರಿನಲ್ಲಿ ಬಾಗೀಣ ತೆಗೆದುಕೊಂಡು ಹೋಗುವ ಶುಭ ದಿನವನ್ನು ನಾವು ಸ್ವರ್ಣಗೌರಿ ವ್ರತವಾಗಿ ಆಚರಣೆ ಮಾಡ್ತೀವಿ. ಸ್ವರ್ಣಗೌರಿಯು ತಾಯಿ ಪಾರ್ವತಿಯ ಸ್ವರೂಪ. ಆ ತಾಯಿ ಪಾರ್ವತಿ ದೇವಿ ಭೂಲೋಕಕ್ಕೆ ಬರುವ ಶುಭ ದಿನವನ್ನು ನಾವು ಸ್ವರ್ಣಗೌರಿ ವ್ರತವಾಗಿ ಆಚರಣೆ ಮಾಡ್ತೀವಿ. ಭೂಲೋಕಕ್ಕೆ ಬಂದು ತನ್ನ ತವರಿನಲ್ಲಿ ಅರಿಶಿನ ಕುಂಕುಮ ಬಾಗೀಣವನ್ನು ತೆಗೆದುಕೊಂಡು ಹೋಗುವ ಶುಭ ದಿನವನ್ನು ಎಲ್ಲರೂ ಸ್ವರ್ಣಗೌರಿ ವ್ರತವಾಗಿ ಅಥವಾ ಗೌರಿ ವ್ರತವಾಗಿ ಆಚರಣೆಯನ್ನು ಮಾಡ್ತಾರೆ. ಮರುದಿನ ತನ್ನ ತಾಯಿಯನ್ನು ವಾಪಸ್ ಕೈಲಾಸಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಗಣೇಶನು ಭೂಲೋಕಕ್ಕೆ ಇಳಿದು ಬಂದ ಶುಭ ದಿನವನ್ನು ನಾವು ಗಣೇಶನ ಚತುರ್ಥಿಯಾಗಿ ಆಚರಣೆ ಮಾಡ್ತೀವಿ. ಇನ್ನು ಈ ವರ್ಷ ಸೆಪ್ಟೆಂಬರ್ ಆರನೇ ತಾರೀಕು ಸ್ವರ್ಣಗೌರಿ ವ್ರತ ಬರ್ತಾ ಇದೆ. ಭಾದ್ರಪದ ಮಾಸ ತದಿಗೆ ದಿನ ಅಂದರೆ ಮೂರನೇ ದಿನ ಸ್ವರ್ಣಗೌರಿ ವ್ರತವನ್ನು ಪ್ರತಿಯೊಬ್ಬ ಗೃಹಿಣಿಯು ಸುಮಂಗಲಿಯು ಈ ಒಂದು ವ್ರತವನ್ನು ಆಚರಣೆ ಮಾಡೋದ್ರಿಂದ ಅವಳ ಒಂದು ಸುಮಂಗಲಿ ತತ್ವದ ವೃದ್ಧಿಯಾಗುತ್ತೆ, ಯಜಮಾನರ ಆಯುರ ಆಯುಷ್ಯದ ವೃದ್ಧಿಯಾಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ಸಂಪತ್ತಿನ ವೃದ್ಧಿಯಾಗುತ್ತೆ. ಮದುವೆಯ ಒಂದು ಅನ್ವೇಷಣೆಯಲ್ಲಿ ಇರುವಂಥ ಕನ್ಯೆಯರು ಈ ವ್ರತವನ್ನು ನೆರವೇರಿಸಿದ್ರೆ ಒಳ್ಳೆಯ ವರದ ಪ್ರಾಪ್ತಿಯಾಗುತ್ತೆ. ಸಂತಾನದ ಒಂದು ನಿರೀಕ್ಷೆಯಲ್ಲಿ ಇರುವಂಥ ದಂಪತಿಗಳಿಗೆ ಉತ್ತಮ ಸಂತಾನವೂ ಸಹ ಈ ವ್ರತ ಆಚರಣೆ ಮಾಡೋದ್ರಿಂದ ಆಗುತ್ತೆ. ಸೆಪ್ಟೆಂಬರ್ ಆರನೇ ತಾರೀಕು ಸ್ವರ್ಣಗೌರಿ ವ್ರತ ಮಾಡೋದಕ್ಕೆ ಇರುವಂಥ ಶುಭ ಮುಹೂರ್ತ ಅಂತ ಹೇಳಿದ್ರೆ ಬೆಳಿಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಎಂಟು ಗಂಟೆ ಮೂವತ್ತಾರು ನಿಮಿಷದವರೆಗೆ. ಈ ಸಮಯದ ಒಳಗಡೆ ನೀವು ಗೌರಿ ವ್ರತವನ್ನು, ಗೌರಿ ಪೂಜೆಯನ್ನು ಮಾಡಿ ಮುಗಿಸ್ಬೇಕು. ಈ ಶುಭ ಸಮಯಕ್ಕೆ ಮುಹೂರ್ತಕ್ಕೆ ಮುಂಚೆನೇ ಪೂಜೆಗೆ ಬೇಕಾಗಿರುವಂಥ ಸಿದ್ಧತೆಯನ್ನು ಮಾಡಿಕೊಂಡು ಈ ಒಂದು ಶುಭ ಸಮಯದ ಒಳಗಡೆ ವ್ರತವನ್ನು ಮಾಡಿ ಮುಗಿಸಿದ್ರೆ ಸಂಪೂರ್ಣವಾದ ಫಲ ಅನ್ನೋದು ನಿಮಗೆ ಸಿಗುತ್ತೆ. ಸ್ವರ್ಣಗೌರಿ ವ್ರತವನ್ನು ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಪದ್ಧತಿಯಲ್ಲಿ ಆಚರಣೆ ಮಾಡ್ತಾರೆ. ಯಾವ ಪದ್ಧತಿಯಿಂದ ಆಚರಣೆ ಮಾಡಿದ್ರೂ ನಿಮಗೆ ಒಂದು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಸಂಪೂರ್ಣ ಫಲ ಅನ್ನೋದು ಖಂಡಿತವಾಗ್ಲೂ ಗೌರಮ್ಮ ಕೊಟ್ಟೆ ಕೊಡ್ತಾಳೆ. ಮೊದಲನೇ ಪದ್ಧತಿ, ಕೆಲವರು ಕಳಶವನ್ನು ಸ್ಥಾಪನೆ ಮಾಡಿ ಅದಕ್ಕೆ ಗೌರಮ್ಮನನ್ನು ಆಹ್ವಾನ ಮಾಡಿಕೊಂಡು ಕಳಶಕ್ಕೆ ಪೂಜೆಯನ್ನು ಸಲ್ಲಿಸಿ ವ್ರತವನ್ನು ಆಚರಣೆ ಮಾಡ್ತಾರೆ. ಮತ್ತು ಕೆಲವರು ಮಣ್ಣಿನ ಗೌರಮ್ಮನನ್ನು ಹಬ್ಬದ ಹಿಂದಿನ ದಿನ ಒಳ್ಳೆಯ ಮುಹೂರ್ತದಲ್ಲಿ ತಂದು ಮನೆಯಲ್ಲಿ ಇಟ್ಕೊಂಡು ಗೌರಮ್ಮನಿಗೆ ಒಂದು ಪೂಜೆಯನ್ನು ಸಲ್ಲಿಸ್ತಾರೆ. ಮತ್ತು ಕೆಲವರು ಅರಿಶಿಣದ ಗೌರಮ್ಮನನ್ನು ಮಾಡಿಕೊಂಡು ಅದಕ್ಕೆ ಪೂಜೆಗಳನ್ನು ಸಲ್ಲಿಸಿ ವ್ರತವನ್ನು ಆಚರಣೆ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಹಿಂದಿನ ಕಾಲದಿಂದಲೂ ನಿಮ್ಮ ಹಿರಿಯರು ಯಾವ ಪದ್ಧತಿಯನ್ನು ಅನುಸರಿಸ್ತಾ ಇರ್ತಾರೋ ಆ ಪದ್ಧತಿಯಲ್ಲಿ ವ್ರತವನ್ನು ಆಚರಣೆ ಮಾಡ್ಬೋದು. ಇನ್ನು ಮನೆಯಲ್ಲಿ ಯಾವುದೇ ಪದ್ಧತಿ ಇಲ್ಲ, ನಮಗೆ ಯಾವ ಪದ್ಧತಿಯಲ್ಲಿ ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ಈ ಪದ್ಧತಿಯನ್ನು ನೀವು ಅನುಸರಿಸ್ಬೋದು. ಅರಿಶಿಣದಿಂದ ಗೌರಮ್ಮನನ್ನು ಮಾಡಿಕೊಂಡು ಸ್ವಲ್ಪ ಅರಿಶಿಣವನ್ನು ತಗೊಂಡು ಅದಕ್ಕೆ ನೀರನ್ನು ಬೆರೆಸಿ ಗೋಪುರಾಕಾರವಾಗಿ ಅಂದರೆ ಪಿರಮಿಡ್ ಆಕಾರವಾಗಿ ಗೌರಮ್ಮನನ್ನು ಮಾಡಿಕೊಂಡು ಅದಕ್ಕೆ ನೀವು ಸ್ವರ್ಣಗೌರಿ ವ್ರತ ಅಥವಾ ಪೂಜೆಗಳನ್ನು ನೀವು ಸಲ್ಲಿಸ್ಬೋದು. ಸ್ವರ್ಣಗೌರಿ ವ್ರತದ ದಿನ ಅರಿಶಿಣದ ಗೌರಮ್ಮನನ್ನು ಮಾಡಿಕೊಂಡು ಪೂಜೆ ಸಲ್ಲಿಸೋದಕ್ಕೆ ಯಾವ ಪದ್ಧತಿ ಇರಲೇಬೇಕು ಅಂತ ಇಲ್ಲ, ಯಾರು ಬೇಕಾದರೂ ಈ ರೀತಿ ಸರಳವಾಗಿ ಪೂಜೆಯನ್ನು ಸಲ್ಲಿಸ್ಬೋದು.
ಮಹಿಳೆಯರು ಶುದ್ಧವಾಗಿ ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ಕೈಗೆ ಬಳೆಗಳನ್ನು ತೊಟ್ಟು ತಲೆಗೆ ಹೂವನ್ನು ಮುಡ್ಕೊಂಡು ಈ ಒಂದು ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಬೇಕು. ಹೊಸಲಿಗೆ ಅರಿಶಿನ ಕುಂಕುಮಗಳು ರಂಗೋಲಿಯಿಂದ ಅಲಂಕಾರ ಮಾಡಿ ಬಾಗಿಲಿಗೆ ಮಾವಿನ ಎಲೆಗಳು ಹೂವುಗಳಿಂದ ತೋರಣಗಳನ್ನು ಕಟ್ಟಬೇಕು. ನಂತರ ಪೂಜೆಗೆ ನಿಮಗೆ ಸಾಧ್ಯವಾಗುವಂಥ ನೈವೇದ್ಯವನ್ನು ರೆಡಿ ಮಾಡ್ಕೋಬೇಕು. ಬೆಲ್ಲದನ್ನು ಸಜ್ಜಿಗೆ ಆಗ್ಬೋದು ಅಥವಾ ರವೆ ಉಂಡೆ, ಯಾವುದಾದ್ರೂ ನಿಮಗೆ ಇಚ್ಛೆಯನುಸಾರ ಒಂದು ನೈವೇದ್ಯ ರೆಡಿ ಮಾಡಿಕೊಂಡು ಮೊದಲು ತುಪ್ಪದ ದೀಪಗಳನ್ನು ಬೆಳಗಿಸ್ಕೋಬೇಕು. ಮೊದಲನೇದಾಗಿ ವಿಘ್ನ ವಿನಾಯಕನ ಪೂಜೆಯನ್ನು ಸಲ್ಲಿಸಬೇಕು. ಗಂಧದ ಕಡ್ಡಿಯಿಂದ ಒಂದು ವಿನಾಯಕನಿಗೆ ಪೂಜೆಯನ್ನು ಮಾಡಿ ಪ್ರತ್ಯೇಕವಾಗಿ ಒಂದು ನೈವೇದ್ಯವನ್ನು ವಿನಾಯಕನಿಗೆ ಅರ್ಪಿಸಬೇಕು. ನಂತರ ನೈವೇದ್ಯವಾಗಿ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಟ್ಕೋಬೋದು. ನೀವು ಮಾಡಿರುವಂಥ ಒಂದು ಸಿಹಿ ತಿಂಡಿಯನ್ನು ಇಟ್ಕೋಬೋದು. ಗೌರಮ್ಮನಿಗೆ ಹೊಸದಾಗಿ ಬ್ಲೌಸ್ ಪೀಸು, ಸೀರೆಯನ್ನು ಸಹ ನೈವೇದ್ಯವಾಗಿ ಇಡ್ಬೋದು. ಬಾಗಿಣ ಕೊಡುವಂಥ ಪದ್ಧತಿ ಇರುವಂಥವ್ರು ಬಾಗಿಣವನ್ನು ರೆಡಿ ಮಾಡಿಕೊಂಡು ಅದನ್ನು ಸಹ ನೀವು ಗೌರಮ್ಮನ ಹತ್ತಿರ ಇಡಬೇಕಾಗತ್ತೆ. ಇನ್ನು ಗೌರಿ ದಾರವನ್ನು ಸಹ ನೀವು ರೆಡಿ ಮಾಡ್ಕೋಬೇಕು. ಹದಿನಾರು ಎಳೆ ದಾರವನ್ನು ತಗೊಂಡು ಹದಿನಾರು ಕಡೆ ಗಂಟುಗಳನ್ನು ಹಾಕ್ಕೊಂಡು ಅದನ್ನು ಅರ್ಧ ತಾಸು ಅರಿಶಿಣದ ನೀರಿನಲ್ಲಿ ನೆನೆಸಿಟ್ಟು ತೆಗಿಬೇಕು. ಆ ದಾರವನ್ನು ಗೌರಮ್ಮನ ಹತ್ರ ಪೂಜಾ ಸಮಯದಲ್ಲಿ ಇಡಬೇಕು. ಮನೆಯಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳು ಹೆಂಗಸರು ಇರ್ತಾರೋ ಅಷ್ಟು ದಾರವನ್ನು ನೀವು ರೆಡಿ ಮಾಡಿಕೊಂಡು ಪೂಜೆಗೆ ಇಡಬೇಕು. ಇನ್ನು ವಿಘ್ನ ವಿನಾಯಕನ ಪೂಜೆ ಆದಮೇಲೆ ಗೌರಮ್ಮನ ಪೂಜೆಯನ್ನು ಸಲ್ಲಿಸಬೇಕು. ಅರಿಶಿಣದ ಗೌರಮ್ಮನನ್ನು ಮಾಡ್ಕೊಂಡಿರುವಂಥವ್ರು ಅದಕ್ಕೆ ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರ, ಒಡವೆಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಕಳಶ ಇಟ್ಟಿರುವಂಥವರು ಸಹ ಅದೇ ರೀತಿ ಅಲಂಕಾರವನ್ನು ಮಾಡಿಕೊಂಡು, ಅಥವಾ ನೀವು ಮಣ್ಣಿನ ಗೌರಮ್ಮನನ್ನು ಇಟ್ಟಿರುವವರು ಸಹ ಅದಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಒಡವೆಗಳಿಂದ ಅಲಂಕಾರ ಮಾಡಿಕೊಂಡು ಒಂದು ಗೌರಿ ಸಾಮಾನು ಅಥವಾ ಬಿಚ್ಚೋಲೆಯನ್ನು ತಪ್ಪದೆ ಗೌರಮ್ಮನ ಪಕ್ಕ ಇಡಬೇಕು. ಒಂದು ವೀಳ್ಯದೆಲೆಯಲ್ಲಿ ಗೌರಿಯ ಅಷ್ಟೋತ್ರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಿ. ಅಕ್ಷತೆಯಿಂದ ಆದರೂ ಮಾಡ್ಬೋದು ಅಥವಾ ಹೂವಿನಿಂದ ಆದರೂ ಅರ್ಚನೆಯನ್ನು ಮಾಡಬೇಕು. ಗೌರಿಯ ಅಷ್ಟೋತ್ರ ಹೇಳ್ಕೊಂಡು ಅರ್ಚನೆ ಮಾಡಿಕೊಂಡು ನಂತರ ಗೌರಿಯ ದಶಕ ಸ್ತೋತ್ರ ಅಂತ ಬರುತ್ತೆ, ಅದನ್ನು ತಪ್ಪದೇ ಹೇಳ್ಕೋಬೇಕು. ನಂತರ ಗೌರಮ್ಮನ ಸ್ತೋತ್ರಗಳು, ಮಂತ್ರಗಳು ಯಾವುದು ನಿಮಗೆ ಗೊತ್ತಿದೆಯೋ ಅವುಗಳನ್ನೆಲ್ಲ ಹೇಳ್ಕೊಂಡು ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸಬೇಕು. ಪೂಜೆಯೆಲ್ಲ ಆದ ನಂತರ ಗೌರಿ ದಾರವನ್ನು ನಿಮ್ಮ ಬಲಗೈಗೆ ಮನೆಯ ಯಜಮಾನರ ಕೈಯಲ್ಲಿ ಕಟ್ಟಿಸ್ಕೋಬೇಕು. ಇನ್ನು ಬಾಗಿಣ ಇಡುವಂಥ ಪದ್ಧತಿ ಇರುವವರು ಎರಡು ಹೊಸ ಮೊರವನ್ನು ತಗೊಂಡು ಅದನ್ನು ಶುದ್ಧಿ ಮಾಡಿಕೊಂಡು ಅದರ ಮೇಲೆ ಮುತ್ತುಗದ ಎಲೆ ಅಥವಾ ಬಾಳೆ ಎಲೆಯನ್ನು ಇಟ್ಟು ಅದಕ್ಕೆ ನಿಮ್ಮ ಪದ್ಧತಿಯ ಪ್ರಕಾರ ಯಾವೆಲ್ಲ ಸಾಮಾನುಗಳನ್ನು ಇಡಬೇಕೋ ಅದನ್ನೆಲ್ಲ ಇಟ್ಟು ಆ ಒಂದು ಬಾಗಿಣವನ್ನು ಗೌರಮ್ಮನ ಹತ್ರ ಇಡಬೇಕಾಗುತ್ತೆ. ಆ ಒಂದು ಬಾಗಿಣವನ್ನು ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ಕೊಟ್ಟು ಬಾಗಿಣವನ್ನು ಸಮರ್ಪಣೆ ಮಾಡಿ. ಒಬ್ಬರಿಗೆ, ಮೂರು ಜನಕ್ಕೆ, ಐದು ಜನಕ್ಕೆ, ಹದಿನಾರು ಜನಕ್ಕೆ ನಿಮ್ಮ ಶಕ್ತಿಯ ಅನುಸಾರ ಬಾಗಿಣವನ್ನು ಮುತ್ತೈದರಿಗೆ ಕೊಡ್ಬೋದು. gowri Vrata ಆದ ನಂತರ ಮರುದಿನ ಗಣೇಶ ಚತುರ್ಥಿಯನ್ನು ಸಹ ಆಚರಣೆ ಮಾಡಿ ಗಣೇಶನ ಜೊತೆ ಗೌರಮ್ಮನನ್ನು ಸಹ ವಿಸರ್ಜನೆಯನ್ನು ಮಾಡಬೇಕು. ಈ ರೀತಿ ಸರಳವಾಗಿ ನೀವು ಗೌರಿ ಪೂಜೆಯನ್ನು ಮನೆಯಲ್ಲಿ ಮಾಡ್ಬೋದು. ಎಲ್ಲರಿಗೂ ನಮಸ್ಕಾರ.